ಇಲ್ಲ ರೀ, ಹಾಸ್ಪಿಟ್ಲ್ ಅವ್ರಿಗೆ ಹೆಂಗ್ ಕರ್ಕೊಂಡು ಹೋಗ್ತೀರಾ?
ಯಾರು ಸರ್ ಹೇಳಿ ತಗೊಂಡು ಇಲ್ಲ ಅಂದ್ರೆ ಜೀಪಲ್ಲಿ ಮಾತಾಡಿ.
ಹೆಂಗ್ ತಗೊಂಡ್ ಹೋಗ್ತಾರೆ? ಹೊಯ್ಸಳದಾಗ ಕರ್ಕೊಂಡು ಕರ್ಸ್ತೀವಿ, ಆಂಬುಲೆನ್ಸ್ ಕರ್ಸ್ತೀವಿ, ಆಂಬುಲೆನ್ಸ್ ಕರ್ಸ್ತೀವಿ.
ಏನು ವಯಸ್ಸಲ್ಲಿ ಬರೀ ಕಳ್ರನ್ ಮಾತ್ರ ತಗೊಂಡು ಹೋದಾ ಸರ್? ಇಲ್ಲಿ ಕಿವಿಲ್ ಪ್ರಾಣ ಹೋಯ್ತೈತೆ. ನೀವು ನನ್ನ ರೆಸ್ಪಾನ್ಸಿಬಲ್, ನಿನ್ನ ರೆಸ್ಪಾನ್ಸಿಬಲ್ ಇಬ್ರು ಮಾತಾಡ್ಕೊಂಡಿದ್ದೀರಾ.
ಯಾರು ಗಾಡಿ ತಗೊಳಕ್ ರೆಡಿ ಇಲ್ಲ ಅಂದ್ರೆ ನಾವೇನ್ ಮಾಡಕ್?
ಏ ಬರೀ ರೆಸ್ಪಾನ್ಸಿಬಲ್ ಅಲ್ಲ, ಆಟೋ ಬರ್ತಿಲ್ಲ.
ಮಾತಾಡಿ ಮಾತಾಡಿ
ಇರೋ ಒಂದ್ ನಿಮಿಷ,
ಸರ್, ಇಷ್ಟೊತ್ತಲ್ಲಿ ಯಾವ್ದು ಬರಲ್ಲ ಸರ್.
ಮಾತಾಡಿ, ನ್ಯೂಸ್ ಕೊಡ್ತೀನಿ, ಮಾತಾಡಿ. ಇದು ಮಾತಾಡಿ ಸರ್.
ಈಗ ಬರುತ್ತೆ ಟೈಮ್ ಆಯ್ತು ಸರ್, ಎಲ್ಲಿ ಬರುತ್ತೆ ಈಗ?
ಆಂಬುಲೆನ್ಸ್ ಕರ್ಸ್ತಾ ಇದೀವಿ ರೀ.
ಆಂಬ್ಯುಲೆನ್ಸ್ ಪ್ರಾಣ ಹೋದ್ರೆ ಯಾರು ಸರ್ ಮಾಡ್ತಾರೆ?
ಪಾಪ ಪಾಪ ಕಳಿಸ ಫಸ್ಟ್ ಆಸ್ಪತ್ರೆ ಸೇರಿಸ ಫಸ್ಟು ಪ್ರಾಣ ಹೋಗ್ತದೆ ಪಾಪ.
ಇಲ್ಲ, ಪ್ರಾಣ ಹೋದ್ರೆ ನೀವು ನೋಡ್ತೀರಾ ಬಂದು ಅವ್ರ ಮನೇನ?
ಒಂದು ಗಾಡಿ ಬಂದ್ರೆ ಈಗಲೇ ಹಾಕಂತ ಯಾರು
ಆಂಬ್ಯುಲೆನ್ಸ್ ಹಾಕೊಳ್ಳಿ ಸರ್, ಕಾರಲ್ಲಿ ಜೀಪ್ ಇಲ್ಲೇ ಇಲ್ವಾ ಸರ್?
ಗಾಡಿ ಬರುತ್ತೆ ಸರ್, ಈ ಗಾಡಿ ಎಲ್ಲಿ ಬರುತ್ತೆ ಸರ್ ಇವಾಗ ಗಾಡಿ?
ಹಾಕೊಳ್ಳಿ ಸರ್. ಸುಮ್ನೆ ನಿಂತಿದ್ರಲ್ಲ ನಾಲ್ಕು ಜನ, ಹಾಕೊಳ್ರಿ.
ನೀವು ನಿಂತ್ಕೊಂಡು ತಗೊಳ್ಳಿ, ಗಾಡಿ ತಗೊಳ್ಳಿ ನಿಮ್ದು.
ರೇ, ಪಬ್ಲಿಕ್ ಗಾಡಿ ಅಲ್ಲ ಅದು, ಪರ್ಸನಲ್ ಗಾಡಿ ಇದು, ಪಬ್ಲಿಕ್ಗೋಸ್ಕರ ನಿಮ್ಗೆ ಕೊಟ್ಟಿರೋದು.
ಪರ್ಸನಲ್ ಹಾಕ್ಬಾರ್ದು ಅಂತ ಏನಿಲ್ವಲ್ಲಪ್ಪ.
ಆ ಯಾರು ಹೇಳಿದ್ದು?
ನೀನ್ ಹೆಲ್ಪ್ ಮಾಡೋದು ನೀನ್
ನೀನ್ ಹೆಲ್ಪ್ ಮಾಡಪ್ಪ, ನೀವು ಮಾಡ್ಬೋದಲ್ಲ.
ನೀವ್ ಹಾಕಂಗಿಲ್ಲ, ನೀವ್ ಹಾಕಲ್ವಾ?
ನೀನ್ ನಾನು ನಂದೇನ್ ಗಾಡಿ ಇದೆಯಾ? ಸುಮ್ಮನೆ ಇದಪ್ಪ, ನಂದು ಇಲ್ಲ, ನಂದು ಕಾರ್.
ಯಾರ್ದದು ಇದು? ಪೊಲೀಸ್ ಗಾಡಿ ಯಾರ್ದಿದು? ನೀವು ಇದಕ್ಕೆ ಯಾಕೆ ಹಾಕಲ್ಲ ಅಂತ ಇದ್ದೀರಾ ಹೇಳಿ? ಬನ್ನಿ ಬನ್ನಿ. ಯಾವ ಆಂಬ್ಯುಲೆನ್ಸ್ ಪ್ರಾಣ ಹೋದ್ಮೇಲೆ ಕರ್ಕೊಯ್ತೀರಾ? ಆರಾಮಾಗಿ ನಿಂತಿದ್ರಲ್ಲ ನೀವು,
ಇಲ್ಲ ಮರ, ಒಂದು ಆಟೋ ಇದ್ರೆ ತಗೊಂಬರ ಮರ, ನಾನೇ ಕೊಡ್ತೀನಿ ಅಂತ ಹೇಳ್ದೆ. ಅವನೇನೆ ಒಂದು ಆಟೋ ಸಿಗ್ತಾ ಇಲ್ಲ.
ಆರಾಮಾಗಿ ನಿಂತಿದ್ದೀರಾ, ಆರಾಮಾಗಿ ನಿಂತಿದ್ದೀರಾ ನೋಡ್ಕೊಂಡು ಫ್ರೀ ಫಿಲಮ್ ನೋಡ್ತಾ ಇದೀರಾ ನೀವು ಪೊಲೀಸವ್ರು ಬಂದು.
ಕರ್ಕೊಂಡು ಹೋಗ್ತೀವಿ, ಕರ್ಕೊಂಡು ಹೋಗೋದಲ್ಲ.
ಅವಾಗಿಂದ ಪ್ರಾಣ ಹೋದ್ರೆ ಯಾರು ನೋಡ್ತೀರಾ ಇಲ್ಲಿ? ಆಂಬ್ಯುಲೆನ್ಸ್ ಆಂಬ್ಯುಲೆನ್ಸ್ ಅಂತ ಇದ್ದೀರಲ್ಲ
ಆಟೋ ಬಂದ್ರೆ ಹಾಕೋಣ ಇರಪ್ಪ, ಒಂದ್ ನಿಮಿಷ ಆಟೋ ಬರುತ್ತೆ.
ಸರ್. ಆಟ ಅಲ್ಲ ಸರ್, ಹಾಕ್ರಿ.
ಯಾರ್ದು ಇದು ಕಾರು?
ನಂದೇ ಕಾರು ಹಾಕ್ರಿ, ಹಾಕ್ತೇನೆ
ಲೈಟ್ ಹಾಕಿ ಒಳಗಡೆ. ಹೇಳ್ಕೊಳ್ಳಿ ಹಿಂದೆಯಿಂದ.
ಹಾಕ್ರಿ.
ಬೇಗ ಬೇಗ ಚೂರು ಇರ, ಹಂಗೇನೋ ಮುಗೀತ.
ಹಾ, ಅರ್ಧ ಗಂಟೆಯಿಂದ ನಿಂತ್ಕೊಂಡು ನೋಡ್ತಾನೆ ಇದ್ದೀರಾ ನೀವು ಬಂದು ಪೊಲೀಸವರು. ಪ್ರಾಣ ಹೋಯ್ತಾ ಇದ್ರೆ ಅಲ್ಲಿ. ಮಾಡ್ರಿ
ಸ್ವಲ್ಪ ಅವ್ರದ್ದು ಅವನದು ಓನರ್ದು
ಮಾಡ್ರಿ
ಅವ್ರದ್ದು ಮೊಬೈಲ್ ಕೂಡ ಅವ್ರದ್ದು.
ಅಪ್ಪೆ, ಬರೋಣ ಡೈರೆಕ್ಟ್ ಸ್ಟೇಷನ್ ಕೊಡಿ ಕಾರು.
ಎಷ್ಟೇ ಆಸ್ಪತ್ರೆಗೆ ನಡಿ.
ನಾ ಯಾಕೆ ಇಷ್ಟೊತ್ತು ಏನ್ ಮಾಡ್ತಾ ಇದ್ರಿ ನೀವು?
ಆಟೋ ಬರೋದು ನಾನೇನು ಕೊಳ್ಳಿ, ಅದು ವಯಸ್ಸಾದ ಅವ್ರು ಕೇಳ.
ಅರ್ಧ ಗಂಟೆ ಯಾವ ಆಟೋ ಗಾಡಿ ಇಲ್ಲ ಇನ್ನು ಕಾರು. ಏ ಸ್ಟೇಷನ್ ನಡಿ ಅಪ್ಪೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಆರಂಭದಲ್ಲಿ ವಿಡಿಯೋವೊಂದನ್ನು ಗಮನಿಸಿದ್ರಿ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿರುವಂತಹ ವಿಡಿಯೋ ಅದು. ನಿಮ್ಮಲ್ಲಿ ಒಂದಷ್ಟು ಜನ ಗಮನಿಸಿರಬಹುದು, ಇನ್ನೊಂದಷ್ಟು ಜನ ಗಮನಿಸದೇ ಇರಬಹುದು. ಈ ವಿಡಿಯೋವನ್ನ ನೋಡಿದಂಥವರಲ್ಲಿ ಒಂದಷ್ಟು ಮಂದಿಗೆ ಗೊಂದಲ ಪ್ರಶ್ನೆ ಇರುತ್ತೆ, ಏನಿದು ಘಟನೆ, ಎಲ್ಲಾಗಿದ್ದು, ಯಾರಿಗೆ ಅಪಘಾತ ಆಗಿದ್ದು, ಅಲ್ಲಿ ಏನಾಯ್ತು ಅಂತ ಹೇಳಿ. ಮೊದಲಿಗೆ ಆ ವಿವರವನ್ನ ಗಮನಿಸಿ ಅದಾದ ನಂತರ ಉಳಿದ ವಿಚಾರದ ಕಡೆಗೆ ಗಮನವನ್ನ ಕೊಡೋಣ. ಬಂಧುಗಳೇ, ಈ ಘಟನೆ ನಡೆದಿದ್ದು ಯಶವಂತಪುರದ ತ್ರಿವೇಣಿ ಸರ್ಕಲ್ ಬಳಿಯಲ್ಲಿ. ರಾಹುಲ್ ಗೌಡ ಎನ್ನುವಂತ ಓರ್ವ ಕಾನೂನು ಕಾಲೇಜೊಂದರ ವಿದ್ಯಾರ್ಥಿ ತನ್ನ ಸ್ನೇಹಿತರ ಮನೆಗೆ ಹೋಗಿ ವಾಪಸ್ ಬರುವಂತಹ ಸಂದರ್ಭದಲ್ಲಿ ಅಲ್ಲೊಂದು ಹಂಪ್ಸ್ ಇರುತ್ತೆ, ನಮ್ಮಲ್ಲಿ ಗೊತ್ತಲ್ಲ ನಿಮಗೆ, ಸಾಕಷ್ಟು ಕಡೆಗಳಲ್ಲಿ ಅವೈಜ್ಞಾನಿಕವಾದಂತಹ ಹಂಪ್ಸ್ಗಳಿದ್ದಾವೆ. ಸ್ವಲ್ಪ ನಾವೇನಾದ್ರೂ ರಸ್ತೆ ಕಡೆಗೆ ಗಮನವನ್ನ ಕೊಟ್ಟಿಲ್ಲ ಅಂತಾದ್ರೆ ಸೀದಾ ಪಲ್ಟಿ ಹೊಡೆಯೋದೇ ಅಥವಾ ಅಲ್ಲಿ ಆಕ್ಸಿಡೆಂಟ್ ಆಗೋದು ಖಚಿತ. ಆ ರೀತಿಯಾದಂತಹ ಹಂಪ್ಸ್ಗಳನ್ನ ನಾವು ಇಡೀ ಬೆಂಗಳೂರಿನಾದ್ಯಂತ ಸಾಕಷ್ಟು ಕಡೆಗಳಲ್ಲಿ ನೋಡ್ತೀವಿ. ಇಲ್ಲೂ ಕೂಡ ಆ ಹಂಪ್ಸ್ ಇರುತ್ತೆ, ಆ ವಿದ್ಯಾರ್ಥಿ ಗಮನಿಸಿಲ್ಲ, ಸೀದಾ ಹಂಪ್ಸ್ಗೆ ಬಂದ ಆತ ಹೊಡಿತಾನೆ, ಕಂಟ್ರೋಲ್ ತಪ್ಪಿ ಆತ ಕೆಳಗಡೆ ಬೀಳ್ತಾನೆ. ಆದ್ರೆ ಆತ ಹೆಲ್ಮೆಟ್ ಅನ್ನ ಧರಿಸಿರ್ಲಿಲ್ಲ. ಈ ಕಾರಣಕ್ಕಾಗಿ ಹೇಳೋದು ಪ್ರತಿಯೊಬ್ಬರು ಹೆಲ್ಮೆಟ್ ಅನ್ನ ಧರಿಸಿ ಅಂತ. ಆತ ಹೆಲ್ಮೆಟ್ ಧರಿಸದ ಕಾರಣಕ್ಕಾಗಿ ತಲೆಯ ಹಿಂಬದಿಗೆ ತೀವ್ರವಾದಂತ ಪೆಟ್ಟಾಗುತ್ತೆ, ಕಿವಿಯಲ್ಲಿ ವಿಪರೀತವಾದಂತ ರಕ್ತಸ್ರಾವ ಆಗೋದಿಕ್ಕೆ ಶುರುವಾಗುತ್ತೆ. ಆತ ಅಲ್ಲಿ ಕೆಳಗಡೆ ಬೀಳ್ತಾನೆ. ಸುತ್ತಮುತ್ತ ಒಂದಷ್ಟು ಜನ ಸೇರ್ತಾರೆ. ಆತ ತನ್ನ ಫೋನ್ ಜೇಬ್ನಲ್ಲಿದ್ದಂಥ ಫೋನನ್ನು ತೆಗೆದುಕೊಡ್ತಾನೆ. ಆದ್ರೆ ಆತ ಹಂತ ಹಂತವಾಗಿ ಪ್ರಜ್ಞೆಯನ್ನು ಕಳ್ಕೊಳ್ಳುವ ಪರಿಸ್ಥಿತಿಗೆ ಬರ್ತಿರ್ತಾನೆ. ಹೀಗಾಗಿ ನಾನು ಯಾರು, ಯಾರಿಗೆ ಇನ್ಫಾರ್ಮ್ ಮಾಡಬೇಕು ಅನ್ನೋದನ್ನ ಹೇಳೋದಕ್ಕೆ ಆತನಿಗೆ ಸಾಧ್ಯ ಆಗ್ತಿರೋದಿಲ್ಲ. ಸ್ಥಳೀಯರು ಏನ್ ಮಾಡ್ತಾರೆ, ತಕ್ಷಣ ಯಾರ ಹತ್ರನೂ ಕೂಡ ವೆಹಿಕಲ್ಸ್ ಇಲ್ಲದಂತ ಕಾರಣಕ್ಕಾಗಿ ಆಂಬುಲೆನ್ಸ್ ತವರಿಗೆ ಫೋನ್ ಮಾಡ್ತಾರೆ. ಹಾಗೆ ಸ್ಥಳೀಯ ಹೊಯ್ಸಳ ಸಿಬ್ಬಂದಿಗೆ ಫೋನ್ ಮಾಡ್ತಾರೆ. ತಕ್ಷಣಕ್ಕೆ ಪೊಲೀಸರು ಅಲ್ಲಿ ಸುತ್ತ ಎಲ್ಲ ಕಡೆಗಳಲ್ಲೂ ಕೂಡ ಓಡಾಡ್ತಿರ್ತಾರಲ್ಲ, ಅಥವಾ ನೈಟ್ ಬೀಟ್ ಇರುತ್ತಲ್ಲ, ಈ ಕಾರಣಕ್ಕಾಗಿ ತಕ್ಷಣವೇ ಪೊಲೀಸರು ಸ್ಪಾಟ್ಗೆ ಆಗಮಿಸ್ತಾರೆ. ಹೆಚ್ಚು ಕಡಿಮೆ 4 ಜನ ಪೊಲೀಸರು, ಟ್ರಾಫಿಕ್ ಪೊಲೀಸರು, ಹಾಗೆ ಪ್ರತಿದಿನ ಅಲ್ಲಿ ಬೀಟ್ ಮಾಡುವಂತ ಪೊಲೀಸರು ಕೂಡ ಅಲ್ಲಿಗೆ ಆಗಮಿಸ್ತಾರೆ. ಇನ್ನು ಆಂಬುಲೆನ್ಸ್ ಬರೋದು ತಡ ಆಗತ್ತೆ. ಹೊಯ್ಸಳ ವೆಹಿಕಲ್ ಅಲ್ಲಿಗೆ ಬರ್ತಾ ಇದ್ದ ಹಾಗೆ ಸ್ಥಳೀಯರು ಕೂಡ ಒಂದಷ್ಟು ಜನ ಅಲ್ಲಿ ಸೇರೋದಕ್ಕೆ ಶುರುವಾಗ್ತಾರೆ. ಆಗ ಓರ್ವ ಯುವಕ ಕೂಡ ಅಲ್ಲಿಗೆ ಬರ್ತಾರೆ. ಬಂದಂತ ಆ ಯುವಕ ಹೊಯ್ಸಳ ಸಿಬ್ಬಂದಿಗೆ ಹೇಳ್ತಾರೆ, ಆಂಬುಲೆನ್ಸ್ ಬರೋದು ತಡ ಆಗ್ತಿದೆ, ಹೀಗಾಗಿ ನಿಮ್ಮ ವೆಹಿಕಲ್ ಇದೆಯಲ್ಲ, ಹೇಗೂ ಸರ್ಕಾರದ ವೆಹಿಕಲ್ ಅದು, ಕೇವಲ ಪೊಲೀಸರಿಗೆ ಸುತ್ತಾಡೋದಕ್ಕೆ ಮಾತ್ರ ಕೊಟ್ಟಿರುವಂತ ವೆಹಿಕಲ್ಸ್ ಅಲ್ಲ, ಅಥವಾ ಕಳ್ಳರನ್ನ ಕರ್ಕೊಂಡು ಹೋಗೋದಕ್ಕೆ ಅಥವಾ ಇನ್ನೊಂದು ಮಗದೊಂದು ಅದಕ್ಕೆ ಮಾತ್ರ ಇರುವಂತ ವೆಹಿಕಲ್ ಅಲ್ಲ ಅದು. ಹಾಗೆ ಆ ಯುವಕ ಮುಂದುವರೆದು ಹೇಳ್ತಾನೆ, ನೀವು ಎಲ್ಲರ ಹತ್ರನೂ ಕೂಡ ಹಣ ವಸೂಲಿ ಮಾಡೋದಕ್ಕೆ, ಲಂಚ ಕೇಳೋದಕ್ಕೆ, ಮಾಮೂಲಿ ಕೇಳೋದಕ್ಕೆ ಮಾತ್ರ ಆ ವೆಹಿಕಲ್ ಅನ್ನ ಬಳಸೋದಲ್ಲ. ದಯವಿಟ್ಟು ಈತನಿಗೆ ತೀವ್ರವಾದಂಥ ಪೆಟ್ಟಾಗಿದೆ, ಸ್ವಲ್ಪ ಹೊತ್ತಾದ್ರೆ ಆತನ ಪ್ರಾಣವೇ ಹೊರಟೋಗಿ ಬಿಡುತ್ತೆ, ನೀವು ಕೂಡ ಸರ್ಕಾರಿ ಕೆಲಸವನ್ನ ಮಾಡುವಂಥವ್ರು, ಹೀಗಾಗಿ ಆತನನ್ನ ಆಸ್ಪತ್ರೆಗೆ ಸೇರಿಸಿ ಅಂತ ಆತ ಪರಿಪರಿಯಾಗಿ ಕೇಳ್ಕೊಳ್ತಾನೆ. ಆಗ ಅಲ್ಲಿದ್ದಂಥ ಸಿಬ್ಬಂದಿ ಹೇಳ್ತಾರೆ, ಇಲ್ಲ ಯಾವ ಕಾರಣಕ್ಕೂ ಕರ್ಕೊಂಡು ಹೋಗೋದಕ್ಕಾಗಲ್ಲ ರೀ ಅಂತಾರೆ. ಆಗ ಯುವಕ ಏನ್ ಮಾಡ್ತಾನೆ, ಹೀಗಾದ್ರೆ ಸರಿ ಇರಲ್ಲ ಅಂತ ಹೇಳಿ ಆತ ತನ್ನ ಕೈಲಿರುವಂಥ ಫೋನ್ ತೆಗೆದುಕೊಂಡು ವಿಡಿಯೋ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾನೆ. ವಿಡಿಯೋ ಮಾಡೋದಕ್ಕೆ ಶುರು ಮಾಡಿದ ನಂತರ ಏನೇನು ಆಯ್ತು ಅನ್ನೋದನ್ನ ವಿಡಿಯೋದಲ್ಲಿ ನೀವು ನೀಟಾಗಿ ಗಮನಿಸ್ತಾ ಹೋಗ್ತೀರಿ. ಅಲ್ಲಿ ಪೊಲೀಸರು ಎಷ್ಟೇ ಕೇಳ್ಕೊಂಡ್ರು ಕೂಡ ಆತನನ್ನ ಆಸ್ಪತ್ರೆಗೆ ಸೇರಿಸೋದಕ್ಕೆ ಅವರು ಒಪ್ಕೊಳ್ಳೋದಿಲ್ಲ. ಅಂದ್ರೆ ತಮ್ಮ ಹೊಯ್ಸಳ ವೆಹಿಕಲ್ನಲ್ಲಿ ಕರ್ಕೊಂಡು ಹೋಗೋದಕ್ಕೆ ಒಪ್ಕೊಳ್ಳೋದಿಲ್ಲ. ಅವ್ರು ಕೊಟ್ಟಂತ ಕಾರಣ ಏನು ಗೊತ್ತಾ? ಆಂಬುಲೆನ್ಸ್ ಬರುತ್ತೆ ವೆಯ್ಟ್ ಮಾಡಿ, ಇಲ್ಲ ಯಾವುದೋ ಆಟೋ ಬರುತ್ತೆ ವೆಯ್ಟ್ ಮಾಡಿ, ಅಲ್ಲಿವರೆಗೆ ಹಾಗೆ ಇರ್ಲಿ ಎನ್ನುವ ರೀತಿಯಲ್ಲಿ ವರ್ತನೆಯನ್ನ ತೋರ್ತಾರೆ. ಕೊನೆಯದಾಗಿ ಆ ಪೊಲೀಸರು ಎಷ್ಟೆಲ್ಲ ಬೇಡ್ಕೊಂಡ್ರು ಕೂಡ ಹೊಯ್ಸಳ ವೆಹಿಕಲ್ ಅಲ್ಲಿ ಕರ್ಕೊಂಡು ಹೋಗ್ಲೇ ಇಲ್ಲ. ಯಾವ ಯುವಕ ವಿಡಿಯೋವನ್ನ ಮಾಡ್ತಾ ಇದ್ನೋ ಅದೇ ಯುವಕನ ಕಾರ್ನಲ್ಲಿ ಕೊನೆಗೆ ಆತನನ್ನ ಕಳಿಸ್ಕೊಡ್ತಾರೆ. ಸದ್ಯ ಆತನ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಆತ ಚಿಕಿತ್ಸೆಯನ್ನ ಪಡಿತಾ ಇದ್ದಾನೆ. ಸದ್ಯ ಆತ ಸುಧಾರಿಸ್ಕೊಳ್ತಾ ಇದ್ದಾನಂತೆ, ಆರಾಮಾಗಿದ್ದಾನೆ. ಅಂದ್ರೆ ತೀರಾ ಪ್ರಾಣಾಪಾಯ ಅಂತಹ ಪರಿಸ್ಥಿತಿ ಏನಿಲ್ಲ. ಇನ್ನೊಂದು ಸ್ವಲ್ಪ ಹೊತ್ತಾಗಿದ್ರೆ ಆತನ ಪ್ರಾಣ ಪಕ್ಷಿ ಹೊರಟೋಗ್ಬಿಡ್ತಿತ್ತು. ಯಾಕಂದ್ರೆ ಕಿವಿಯಲ್ಲಿ ವಿಪರೀತವಾದಂಥ ರಕ್ತಸ್ರಾವ ಆಗ್ತಿತ್ತು ಅಥವಾ ವಿಪರೀತವಾದಂಥ ರಕ್ತ ಹೋಗ್ತಾ ಇತ್ತು. ಆತ ಸ್ಪೀಡ್ನಲ್ಲಿ ಬಂದೋ, ಈ ಹೆಲ್ಮೆಟ್ ಹಾಕಿರ್ಲಿಲ್ವೋ, ಮತ್ತೊಂದು ಮಗದೊಂದು, ಒಟ್ಟಾರೆಯಾಗಿ ಒಂದು ಆಕ್ಸಿಡೆಂಟ್ ಆಯ್ತು, ಆತ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿಯಲ್ಲಿ ಇದ್ದ. ಆ ಸಂದರ್ಭದಲ್ಲಿ ಆತನ ಸಹಾಯಕ್ಕೆ ಧಾವಿಸೋದು, ಆಸ್ಪತ್ರೆಗೆ ದಾಖಲಿಸೋದು ಮನುಷ್ಯರಾದಂಥವರ ಪ್ರತಿಯೊಬ್ಬರ ಕರ್ತವ್ಯವೂ ಕೂಡ ಹೌದು. ಈ ವಿಡಿಯೋ ಯಾಕೆ ಸದ್ಯ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ, ಪೊಲೀಸರ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಿದೆ ಅಂದ್ರೆ, ಬಂಧುಗಳೇ, ಪೊಲೀಸರು ಜನರಲ್ಲಿ ಜಾಗೃತಿಯನ್ನ ಮೂಡಿಸ್ತಾ ಇದ್ರು. ಯಾರಿಗಾದ್ರೂ ಅಪಘಾತ ಆಯ್ತು ಅಂತಾದ್ರೆ, ಯಾರಾದ್ರೂ ನರಳಾಡ್ತಿದ್ದಾರೆ, ಒದ್ದಾಡ್ತಿದ್ದಾರೆ ಅಂದ್ರೆ ತಕ್ಷಣವೇ ನೀವು ಅವರನ್ನ ಆಸ್ಪತ್ರೆಗೆ ದಾಖಲಿಸಿ, ಕೇಸ್ ಆಗತ್ತೆ, ಮತ್ತೊಂದಾಗತ್ತೆ, ಮಗದೊಂದಾಗತ್ತೆ, ಅದು ಯಾವುದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ನೀವು ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಮೊದಲು ಪ್ರತಿಯೊಬ್ಬರ ಪ್ರಾಣವನ್ನ ಉಳಿಸೋದು ಆದ್ಯ ಕರ್ತವ್ಯ, ಹೀಗಾಗಿ ನೀವು ಆ ಕೆಲಸವನ್ನ ಮಾಡಿ ಅಂತ ಹೆಚ್ಚು ಕಡಿಮೆ 2-3 ವರ್ಷಗಳಿಂದ ಪೊಲೀಸರೇ ಜಾಗೃತಿ ಮೂಡಿಸ್ತಾ ಇದ್ರು ಜನರಲ್ಲಿ. ಆದ್ರೆ ಇಲ್ಲೇನಾಗಿ ಬಿಟ್ಟಿದೆ, ಈ ರೀತಿಯಾಗಿ ಜನರಲ್ಲಿ ಜಾಗೃತಿ ಮೂಡಿಸುವಂತ ಪೊಲೀಸರೇ ಆ ಯುವಕನನ್ನ ಆಸ್ಪತ್ರೆಗೆ ಸೇರಿಸೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಸ್ಥಳೀಯರಿಗಾದ್ರೂ ಒಂದು ಆತಂಕ ಇರುತ್ತೆ. ನಾನು ಸ್ಥಳೀಯರನ್ನ ದೂಷಿಸೋಕೆ ಹೋಗೋದಿಲ್ಲ. ಒಂದಷ್ಟು ಸ್ಥಳೀಯರು ಇರುತ್ತೆ, ಆಕ್ಸಿಡೆಂಟ್ ಆದಾಗ ಹಿಂದೆ ಮುಂದೆ ನೋಡೋದಿಲ್ಲ, ಹೋಗಿ ತಕ್ಷಣವೇ ಆಸ್ಪತ್ರೆಗೆ ದಾಖಲಿಸ್ತಾರೆ. ಆದ್ರೆ ಒಂದಷ್ಟು ಜನ ಆತಂಕಕ್ಕೊಳಗಾಗ್ಬಿಡ್ತಾರೆ. ಏನೋ ಇವ್ರ ಹಿನ್ನೆಲೆ ಏನೋ ಗೊತ್ತಿರೋದಿಲ್ಲ, ನಾವೇನೋ ಆಸ್ಪತ್ರೆಗೆ ದಾಖಲಿಸ್ಬಿಡ್ತೀವಿ, ಪೊಲೀಸರು ಬಂದು ನಮ್ಮನ್ನು ವಿಚಾರಿಸೋಕೆ ಶುರು ಮಾಡ್ಕೊಂಡು ಬಿಡ್ತಾರೆ, ಕೇಸು ಮತ್ತೊಂದಾಗುತ್ತೆ ಅಂತೇಳಿ ಹಿಂದೆಟನ್ನ ಹಾಕ್ತಾರೆ. ಆದ್ರೆ ಪೊಲೀಸರಿಗೆ ಯಾವ ಕೇಸಿನ ಭಯ, ಪೊಲೀಸರಿಗೆ ಯಾವ ಪೊಲೀಸರ ಭಯ, ಇನ್ಯಾರ ಮೇಲೆ ಅವ್ರಿಗೆ ಭಯ ಇರುತ್ತೆ ಹೇಳಿ? ಪೊಲೀಸರು ತಕ್ಷಣವೇ ಆತನನ್ನ ಆಸ್ಪತ್ರೆಗೆ ದಾಖಲಿಸುವಂತ ಕೆಲಸವನ್ನ ಮಾಡಬಹುದಿತ್ತು, ಆತನ ಪ್ರಾಣವನ್ನು ಉಳಿಸೋದಕ್ಕೆ ಅವ್ರು ಪ್ರಯತ್ನವನ್ನ ಪಡಬಹುದಿತ್ತು. ಆದರೆ ಕನಿಷ್ಠ ಮಾನವೀಯತೆಯನ್ನ ತೋರದಂತ ಪೊಲೀಸರು ಅಲ್ಲಿ, ಆ ಪೊಲೀಸ್ ಸಿಬ್ಬಂದಿ ಹೊಯ್ಸಳ ವಾಹನದಲ್ಲಿ ಕರ್ಕೊಂಡು ಹೋಗಿ ಅಂತ ಪರಿಪರಿಯಾಗಿ ಬೇಡ್ಕೊಂಡ್ರು ಕೂಡ ಗರಬಡಿದವರಂತೆ ನಿಂತ್ಕೊಂಡಿದ್ರು ಹೊರತಾಗಿ ಆತನನ್ನ ಆಸ್ಪತ್ರೆಗೆ ದಾಖಲಿಸುವ ಯಾವ ಪ್ರಯತ್ನವನ್ನು ಕೂಡ ಪಡಲಿಲ್ಲ. ಹಾಗಾದ್ರೆ ಯಾಕಿರೋದು ಈ ಹೊಯ್ಸಳ ವಾಹನ? ಈ ಪೊಲೀಸರಿಗೆ ಆರಾಮಾಗಿ ಓಡಾಡ್ಕೊಂಡಿರಿ ಅನ್ನುವ ಕಾರಣಕ್ಕೆ ಕೊಟ್ಟಿದ್ದ, ಅಥವಾ ಮಾಮೂಲಿ ವಸೂಲಿ ಮಾಡೋದಕ್ಕೆ ಬಳಸ್ಕೊಳ್ಳಿ ಅನ್ನುವ ಕಾರಣಕ್ಕೆ ಕೊಟ್ಟಿದ್ದ, ಅಥವಾ ಇನ್ನೊಂದು ಮಗದೊಂದು ಎನ್ನುವ ಕಾರಣಕ್ಕೆ ಕೊಟ್ಟಿದ್ದ? ಅದು ಸರ್ಕಾರದ ವಾಹನ, ನಾವು ತೆರಿಗೆ ಕಟ್ಟಿದಂತ ಕಾರಣಕ್ಕಾಗಿ ಆ ಹಣದಲ್ಲಿ ಆ ಹೊಯ್ಸಳ ವಾಹನವನ್ನು ಖರೀದಿ ಮಾಡಿ ಪೊಲೀಸರಿಗೆ ಅದನ್ನು ಕೊಡಲಾಗಿದೆ. ಸಾರ್ವಜನಿಕರ ಸೇವೆಗೋಸ್ಕರ ಅದನ್ನು ಬಳಸಿಕೊಳ್ಳಿ ಅಂತ ನಿರ್ದೇಶನವನ್ನು ಕೊಡಲಾಗಿದೆ. ಆದರೆ ಪೊಲೀಸರು ಮಾತ್ರ ಅಂತಹ ಕೆಲಸವನ್ನು ಮಾಡೋದಿಲ್ಲ. ನಿಮ್ಮಲ್ಲಿ ತುಂಬಾ ಜನರಿಗೆ ಅನ್ಸುತ್ತೆ, ಪರವಾಗಿಲ್ಲ ಇಲ್ಲಿ ಪೊಲೀಸರನ್ನ ಸಾಫ್ಟಾಗಿ ಮಾತಾಡಿದ್ರು ಅಂತ. ಯಾಕೆ ಸಾಫ್ಟಾಗಿ ಮಾತಾಡಿದ್ರು? ವಿಡಿಯೋ ಮಾಡ್ತಿದ್ದ ಆ ಯುವಕ, ಪೊಲೀಸರಿಗೆ ಗೊತ್ತು ಸ್ವಲ್ಪ ಎಡವಟ್ಟಾದ್ರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ಬಿಡುತ್ತೆ, ನಮ್ಮನ್ನ ಜನ ದೂಷಿಸೋಕೆ ಶುರು ಮಾಡ್ಕೊಂಡು ಬಿಡ್ತಾರೆ ಅಂತ ಸೈಲೆಂಟ್ ಆಗಿ ನಿಂತ್ಕೊಂಡ್ರು. ಅಲ್ಲಿ ಆತನ ವಿರುದ್ಧ ಕೂಗಾಡುವಂತ ಕೆಲಸವನ್ನ ಮಾಡಲಿಲ್ಲ ವಿಡಿಯೋ ಇದ್ದಂತ ಕಾರಣಕ್ಕಾಗಿ. ಇಲ್ಲ ಅಂತ ಆಗಿದ್ರೆ ಗೊತ್ತಲ್ಲ ನಿಮಗೆ ಯಾವ ರೀತಿ ವರ್ತನೆಯನ್ನು ತೋರ್ತಾರೆ ಅಂತ ಹೇಳಿ. ಅಷ್ಟೆಲ್ಲ ಆದ್ರೂ ಕೂಡ ಸುಮ್ಮನೆ ಇದ್ರು. ಏನ್ ಹೇಳಬೇಕಿದು ಗೊತ್ತಾಗ್ತಿಲ್ಲ. ಕೊನೆಗೂ ಆ ಯುವಕನೇ ಆಸ್ಪತ್ರೆಗೆ ದಾಖಲಿಸುವಂತ ಪರಿಸ್ಥಿತಿ ಎದುರಾಗಿ ಬಿಡ್ತು. ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವಂತ ಪೊಲೀಸರೇ ಹೀಗೆ ಮಾಡ್ಬಿಟ್ರೆ ಕತೆ ಏನು? ಈ ಕಾರಣಕ್ಕಾಗಿ ಜನ ಸೋಷಿಯಲ್ ಮೀಡಿಯಾದಲ್ಲಿ ತುಪ್ಪುಕ್ ತುಪ್ಪುಕ್ ಅಂತ ಉಗಿಯುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಬಂಧುಗಳೇ, ಇಲ್ಲಿ ನಾನು ಇಡೀ ಪೊಲೀಸ್ ಇಲಾಖೆಯನ್ನು ದೂಷಿಸುವಂತ ಕೆಲಸ ಅಥವಾ ವಿಡಿಯೋದಲ್ಲಿ ಕಾಣಿಸ್ಕೊಂಡಂತ ಪೊಲೀಸರು ಕೆಲಸ ಕಳ್ಕೊಳ್ಳಿ, ಅವರ ಕುಟುಂಬಕ್ಕೆ ಸಮಸ್ಯೆ ಆಗಲಿ ಎನ್ನುವ ಕಾರಣಕ್ಕಾಗಿ ಈ ವಿಡಿಯೋವನ್ನ ಮಾಡ್ತಾ ಇಲ್ಲ. ಇನ್ನಾದರೂ ಪೊಲೀಸರು ಜಾಗೃತಿಗೊಳ್ಳಲಿ, ಇನ್ನಾದರೂ ಪೊಲೀಸರು ಎಚ್ಚೆತ್ತುಕೊಳ್ಳಲಿ ಎನ್ನುವ ಕಾರಣಕ್ಕಾಗಿ ಈ ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ಯಾಕಂದ್ರೆ ಪೊಲೀಸ್ ಇಲಾಖೆಯಲ್ಲಿರುವಂತಹ ಹಿರಿಯ ಅಧಿಕಾರಿಗಳು ಅಥವಾ ಪೊಲೀಸ್ ಕಮಿಷನರ್ ತಮ್ಮ ಸಿಬ್ಬಂದಿಗೆ ಮೊದಲು ಪಾಠ ಮಾಡಬೇಕು. ಜನರಿಗೆ ಪಾಠ ಮಾಡೋದು ಆಮೇಲೆ, ಜನರ ಜಾಗೃತಿ ಮೂಡಿಸೋದು ಆಮೇಲೆ. ಆಕ್ಸಿಡೆಂಟ್ ಆದ ತಕ್ಷಣ ಕರ್ಕೊಂಡು ಹೋಗಿ ಅಂತ ಜನ ಕರ್ಕೊಂಡು ಹೋಗೇ ಹೋಗ್ತಾರೆ. ನೀವು ಮೊದಲು ನಿಮ್ಮ ಸಿಬ್ಬಂದಿಗೆ ಜಾಗೃತಿ ಮೂಡಿಸುವ ಕೆಲಸ ಮಾಡಿ, ನಿಮ್ಮ ಸಿಬ್ಬಂದಿ ಪಾಠ ಹೇಳುವಂತ ಕೆಲಸವನ್ನ ಮಾಡಿ.
ಯಾಕೆ ಪೊಲೀಸರು ಹೀಗೆ ಕನಿಷ್ಠ ಭಾವನೆ ಇರೋದಿಲ್ವಾ, ಅಥವಾ ಕನಿಷ್ಠ ಒಂದು ಎಮೋಷನ್, ಅಥವಾ ಓರ್ವ ಮನುಷ್ಯನಿಗೆ ಇನ್ನೊಬ್ಬ ಮನುಷ್ಯ ಸ್ಪಂದಿಸಬೇಕು ಎನ್ನುವಂಥ ಗುಣವೂ ಕೂಡ ಆ ಕ್ಷಣದಲ್ಲಿ ಕಾಣಲಿಲ್ವಲ್ಲ ಅಂತ. ಹೊಯ್ಸಳ ವಾಹನ ಅಲ್ಲಿ ನಿಂತ್ಕೊಂಡಿರುತ್ತೆ, ಇನ್ಯಾವುದೋ ವೆಹಿಕಲ್ಸ್ಗೋಸ್ಕರ ಇವ್ರು ಕಾಯ್ತಿದ್ದಾರಂತೆ, ಬರ್ಲಿ ಬರ್ಲಿ, ಆಂಬುಲೆನ್ಸ್ ಬರ್ಲಿ, ಆಟೋ ಬರ್ಲಿ, ಇನ್ಯಾವುದೋ ಬರ್ಲಿ ಅಂತ. ಕೊನೆಗೂ ಆ ಪೊಲೀಸರು ಮಾಡಿದ ಕೆಲಸ ಏನು, ಅಷ್ಟೆಲ್ಲ ಜನ ಬೇಡ್ಕೊಂಡ್ರು, ಹೊಯ್ಸಳ ವಾಹನದಲ್ಲಿ ಕರ್ಕೊಂಡು ಹೋಗ್ಲೇ ಇಲ್ಲ, ಇನ್ಯಾರ್ದೋ ವೆಹಿಕಲ್ನಲ್ಲಿ ಕಳಿಸ್ಬಿಟ್ರು. ಸದ್ಯ ವಿಡಿಯೋ ವೈರಲ್ ಆಗ್ತಾ ಇದ್ದ ಹಾಗೆ ಪೊಲೀಸ್ ಇಲಾಖೆಯು ಕೂಡ ಎಚ್ಚೆತ್ತುಕೊಂಡಿದೆ. ಸದ್ಯ ಉತ್ತರ ವಿಭಾಗದ DCP Saidulla Adavath ಇದೀಗ ಆದೇಶವನ್ನು ಹೊರಡಿಸಿದ್ದಾರೆ. ತನಿಖೆಗೆ ಸಂಬಂಧಪಟ್ಟ ಹಾಗೆ ಸಿಬ್ಬಂದಿಗಳ ವಿರುದ್ಧ ತನಿಖೆ ಮಾಡಬೇಕು ಅಂತ ಆದೇಶವನ್ನು ಹೊರಡಿಸಿದ್ದಾರೆ. ನಾನು ತೀರಾ ಕಟುಪದಗಳನ್ನು ಬಳಸಿ ಇನ್ನೇನೋ ಮಾತಾಡೋಕೆ ಹೋಗ್ಲಿಲ್ಲ ಇಲ್ಲಿ, ಯಾಕಂದ್ರೆ ಫಸ್ಟ್ ಟೈಮ್ ಇಂಥದ್ದೊಂದು ಇನ್ಸಿಡೆಂಟ್ ನೋಡ್ತಾ ಇರೋದು. ಮತ್ತೆ ಮತ್ತೆ ಇದು ರಿಪೀಟ್ ಆದಾಗ ಸಹಜವಾಗಿ ಕಟುಪದಗಳನ್ನು ಬಳಸಲೇಬೇಕಾಗತ್ತೆ. ಇನ್ನಾದರೂ ಪೊಲೀಸರು ಎಚ್ಚೆತ್ಕೊಳ್ಬೇಕು. ಜನ ಎಚ್ಚೆತ್ಕೊಳ್ಳೋದು, ಜನ ಜಾಗೃತಿಗೊಳ್ಳೋದು ಆಮೇಲೆ, ಮೊದಲು ಪೊಲೀಸರು ಎಚ್ಚೆತ್ಕೊಳ್ಬೇಕಾಗಿದೆ. ಮೊದಲು ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡೋದಕ್ಕಾಗಿ.